ಇವತ್ತು ನಮ್ಮ ಸಂಘಕ್ಕೆ ಸುದಿನ. ನಮ್ಮ ಸಂಘ ಶಾ ಪ್ರಾರಂಭ ಆಗಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಾಗಿದೆ. ಮೂರು ವರ್ಷಗಳ ಕಾಲ ಕುಂಠಿತವಾಗಿದ್ಕೊಂಡು ಬಂದಂಥ ಕಾಲದಲ್ಲಿ ತೊಂಬತ್ತೇಳನೇ ಇಸ್ವಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿನಲ್ಲಿ ಜಿ ವಿ ವೆಂಕಟಸ್ವಾಮಿ ಅಂತೇಳಿ ಅವರು ನಮ್ಮ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ. ಈ ಒಂದು ಸಂಸ್ಥೆನ ಉಳಿಸ್ತಾರೆ. ಅದಾದ ನಂತರ ಹದಿಮೂರು ವರ್ಷಗಳ ಕಾಲ ಅವರು ಅಧ್ಯಕ್ಷರಾಗಿ ಕೆಲಸ ಮಾಡಿರ್ತಾರೆ. ಅವ್ರ ಜೊತೆ ನಾನು ಕೂಡ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ದೀನಿ. ಅದಾದ ನಂತರ ಸಾವಿರದ ಒಂಬೈನೂರ ಎರಡು ಸಾವಿರದ ಹತ್ತರಲ್ಲಿ ನಾನು ಅಧ್ಯಕ್ಷನಾಗಿ ನಮ್ಮ ಎಲ್ಲ ಉಪಾಧ್ಯಕ್ಷರು, ನಮ್ಮ ಕೃಷ್ಣಪ್ಪನವರು, ನಮ್ಮ ಎಲ್ಲ ನಿರ್ದೇಶಕ ಮಂಡಳಿಯ ಸದಸ್ಯರ ಜೊತೆ ಸೇರಿ ಈ ಒಂದು ಸಂಘನ ಎರಡು ಸಾವಿರದ ಹತ್ತರಿಂದ ಇಲ್ಲಿ ತನಕ ಒಳ್ಳೆ ಅತ್ಯುತ್ತಮವಾಗಿ ನಡ್ಸ್ಕೊಂಡು ಬಂದಿದ್ದೀವಿ. ಪ್ರತಿ ವರ್ಷ ನಾವೇನು ಭರವಸೆ ಕೊಡ್ತೀವಿ, ನಮ್ಮ ಸದಸ್ಯಗಳಿಗೆ ಭರವಸೆ ಕೊಡ್ತೀವಿ, ಎಲ್ಲ ಭರವಸೆಗಳನ್ನ ಈಡೇರಿಸ್ಕೊಂಡು ಈಡೇರಿಸ್ತಾ ಬರ್ತಾ ಇದ್ದೀವಿ ನಾವು. ಜೊತೆಗೆ ನಮ್ಮೆಲ್ಲ ಸದಸ್ಯರ ಕನಸಾಗಿತ್ತು ಒಂದು ಸ್ವಂತ ಕಟ್ಟಡ ಆಗಬೇಕು ನಮ್ಮ ಸಂಸ್ಥೆಗೆ ಅಂತೇಳಿ. ಆ ಸಂಸ್ಥೆಗೆ ಕಟ್ಟಡ ಆಗ್ತಂಥ ಕಾಲ ಬಂದಿದೆ. ಆ ಸಂಸ್ಥೆಗೆ ಇವತ್ತಿನ ದಿನ ಆ ಒಂದು ಶಾ ಕೆಲಸ ಆಗಿದೆ. ನಮ್ಮ ಸಂಸ್ಥೆ ಜೊತೆಯಲ್ಲಿ ನಮ್ಮೆಲ್ಲ ಪದಾಧಿಕಾರಿಗಳು, ನಿರ್ದೇಶಕರು, ಉಪಾಧ್ಯಕ್ಷರು, ಸಿಬ್ಬಂದಿ ವರ್ಗದವರು ಎಲ್ಲ ಆರ್ ಸಿ ಮತ್ತು ನಮ್ಮ ಮುಖ್ಯ ಕಾರ್ಯ ನಿರ್ವಾಹಕರು ಎಲ್ಲರೂ ಸೇರಿ ಈ ಒಂದು ಕೆಲಸವನ್ನು ಮಾಡಿದ್ದೇವೆ. ಎಲ್ಲರೂ ಕೂಡ ಇವತ್ತು ಸಂತೋಷ ಆಗ್ತಾ ಇದೆ. ರಜತ ಮಹೋತ್ಸವ ಕೂಡ ಆಚರಣೆ ಮಾಡಿದ್ದೀವಿ ನಾವು. ಎರಡು ವರ್ಷ ತಡ ಆದರೂ ಕೂಡ ನಮ್ಮ ಸ್ವಂತ ಕಟ್ಟಡ ಕಟ್ಟೆ ಮಾಡಬೇಕು ನಾವು ಅನ್ನೋ ಉದ್ದೇಶದಿಂದ ದಿ ಕರ್ನಾಟಕ ಕ್ರೆಡಿಟ್ ಕೋಆಪರೇಟಿವ್ ಕೋಆಪರೇಟಿವ್ ಸೊಸೈಟಿಯ ರಜತ ಮಹೋತ್ಸವವನ್ನು ಆಚರಣೆ ಮಾಡೋದ್ರ ಮುಖೇನ ಇವತ್ತು ನಾವು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದೀವಿ.
ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಕೂಡ ಇಟ್ಟಿದ್ದೀವಿ ಸರ್, ಅದ್ರ ಬಗ್ಗೆ.
ಎಷ್ಟು ಮಕ್ಳಿಗೆ ಕೊಟ್ರಿ ಸರ್?
ಪ್ರ ಅದು ಹದಿನೈದು ವರ್ಷಗಳಿಂದ ನಾವು ಸತ ಹದಿನೈದು ಇಪ್ಪತ್ತು ವರ್ಷಗಳಿಂದ ನಾವು ಸತತವಾಗಿ ನಾವು ಕೊಡ್ತಾ ಬಂದಿದ್ದೀವಿ.
ಸುಮಾರು ನೂರು ಮಕ್ಕಳಿಗೆ.
ನಾವು ಇಪ್ಪತ್ತು ವರ್ಷಗಳ ನಂತರ ಇನ್ನೂ ಹೆಚ್ಚು ಹೆಚ್ಚು ಮೇಲೆ ಇನ್ನೂ ಮೇಲೂ ಇಪ್ಪತ್ತು ಮೂವತ್ತು ವರ್ಷಗಳಿಂದನೂ ಕೂಡ ನಾವು ಸತತವಾಗಿ ಪ್ರತಿಭಾ ಪುರಸ್ಕಾರ ಕೊಡ್ತಾ ಬಂದಿದ್ದೀವಿ ನಮ್ಮ ಸಂಸ್ಥೆಯಿಂದ. ಮೊದಲು ಹತ್ತು ಜನದಿಂದ ಶುರುವಾದಂಥ ಪ್ರತಿಭಾ ಪುರಸ್ಕಾರ ಇವತ್ತು ನೂರು ಮಕ್ಕಳ ತನಕ ಬಂದಿದೆ, ನೂರು ಮಕ್ಕಳ ತನಕ ಬಂದಿದೆ ಇವತ್ತು.
ಸಚಿವ ರಾಜಣ್ಣವ್ರು ಬಂದಿದ್ರು ಸರ್. ಎಷ್ಟು ಜನ ಸದಸ್ಯರುಗಳನ್ನು ಇದಾಗಿದೆ ಸರ್?
ನಮ್ಮ ಸ ನಮ್ಮ ಸಂಸ್ಥೆಯಲ್ಲಿ ನಾಲ್ಕು ಸಾವಿರದ ತನಕ ಸದಸ್ಯರಿದ್ದಾರೆ. ನಮ್ಮ ಸಂಸ್ಥೆಯಲ್ಲಿ ನಾಲ್ಕು ಶಾಖೆಗಳಿದ್ದಾವೆ. ಒಂದು ಪ್ರಧಾನ ಕಚೇರಿ ಗೋವಿಂದನಗರದಲ್ಲಿದೆ, ಡಾಬಸ್ಪೇಟೆಯಲ್ಲಿ ಶಾಖೆ ಇದೆ, ಕಡಬಗಿರಿ ಕ್ರಾಸ್ನ ಶಾಖೆ ಇದೆ. ಇದು ಪಟ್ಟೇರ್ಪಳ್ಳಿ ಹೊಸ್ತ ಮಾಡಿದ್ದೀವಿ, ಇದು ಒಳ್ಳೆ ಒಂದೊಂದು ಶಾಖೆ ಮಾಡಿದ್ದೀವಿ. ಈಗ ಇಲ್ಲಿ
ಡಿವಿಡೆಂಡ್ ಎಷ್ಟು ವರ್ಷದಿಂದ ಕೊಡ್ತಾ ಇದ್ದೀರಾ?
ಡಿವಿಡೆಂಡು ಸುಮಾರು ಇಪ್ಪತ್ತು ವರ್ಷಗಳಿಂದನೂ ಕೊಡ್ತೀವಿ ನಾವು.
ಹಾ, ಇಪ್ಪತ್ತು ವರ್ಷದಿಂದ ನಿರಂತರವಾಗಿ.
ಇಪ್ಪತ್ತು ವರ್ಷಗಳಿಂದನೂ ಕೂಡ ಹದಿನಾಲ್ಕು ಪರ್ಸೆಂಟ್ ಕೊಡ್ತಾ ಇದ್ವಿ. ಎರಡು ಸಾವಿರದ ಹತ್ತರಿಂದ ಈಚೆಗೆ ಹದಿನೈದು ಪರ್ಸೆಂಟ್ ಕೊಡ್ತಾ ಇದೀವಿ ನಾವು. ಜೊತೆಯಲ್ಲಿ ಎಲ್ಲ ಸದಸ್ಯರುಗಳು, ನಮ್ಮಲ್ಲಿ ಬರ್ತಕ್ಕಂಥ ಸದಸ್ಯರುಗಳು ಎಲ್ಲರೂ ಕೂಡ ಸ ಏನು ಕ ಸಾಲ ತಗೋತಾರೆ ಅದನ್ನೆಲ್ಲ ಕೂಡ ಸ ಮರುಪಾವತಿ ಒಳ್ಳೆ ಕಾಲಕ್ಕೆ ಕಾಲಕ್ಕೆ ತಕ್ಕಂತೆ ಮಾಡ್ತಿದ್ದಾರೆ. ಅದರಿಂದ ಈ ಸಂಸ್ಥೆ ಈ ಮಟ್ಟಕ್ಕೆ ಬರಲಿಕ್ಕೆ ಬರ್ಲಿಕ್ಕೆ ಕಾರಣ ಆಗಿದೆ.
ಬೇರೆ ಸಾಮಾಜಿಕ ಕಾರ್ಯಗಳು ಸೊಸೈಟಿಯಿಂದ.
ಈಗ ನಮ್ಮ ಸಹಕಾರ ಸಚಿವರು ಬಂದಿದ್ರು ಇವತ್ತು ನಮಗೆ ಇವತ್ತು ಉದ್ಘಾಟನೆ ಮಾಡಲಿಕ್ಕೆ, ನಮ್ಮ ಕನ್ನಡ ಉದ್ಘಾಟನೆ ಮಾಡಲಿಕ್ಕೆ. ಅವ್ರು ಹೇಳಿದ್ದಾರೆ, ಅವರು ನಿಮ್ಮ ಪ್ರತಿಭಾ ಪುರಸ್ಕಾರ ಕೊಡೋದ್ರ ಜೊತೆಯಲ್ಲಿ ಇನ್ನೂ ಕೂಡ ಬೇರೆ ರೀತಿಯಲ್ಲಿ ಅಳವಡಿಸ್ಕೊಳ್ಳಿ ಅಂತ, ಬೇರೆ ರೀತಿಯಲ್ಲಿ ನೀವು ಕ ನಿಮ್ಮ ಸಂಸ್ಥೆಯಿಂದ ಕೊಡಲಿಕ್ಕೆ, ಬೇರೆ ರೀತಿಯಲ್ಲಿ ಸಹಾಯ ಮಾಡಲಿಕ್ಕೆ, ಯಾರು ಬಡ ಮಕ್ಕಳಿದ್ದಾರೆ ಅವರುಗಳಿಗೆಲ್ಲ ಉತ್ತೇಜನ ಕೊಡೋ ರೀತಿಯಲ್ಲಿ, ಅವ್ರಿಗೆ ವಿದ್ಯಾಭ್ಯಾಸಕ್ಕೆ ಸಹಕಾರ ಆಗೋ ರೀತಿಯಲ್ಲಿ ಏನೋ ಸಹಾಯ ಮಾಡಿ ಅಂತ ಹೇಳಿದ್ದಾರೆ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ನಾವು ನಮ್ಮ ಸಂಸ್ಥೆಯಿಂದ ನಮ್ಮ ನಿರ್ಧಾರ ನಿರ್ಧಾರ ಮಾಡ್ತೇವೆ.
ಓಕೆ.